ಸರಿ, ನಮ್ಮ ಜಿಲ್ಲೆನಲ್ಲಿ ಒಂದಷ್ಟು ಹುಡುಗರುಗಳಿಗೆ ಕೆಲಸ ಇಲ್ಲದೆ ಇರತಕ್ಕಂಥ ಹುಡುಗರುಗಳಿಗೆ ಉದ್ಯೋಗ ಅವಕಾಶ ಮಾಡಬೇಕು ಅಂತ ಸರ್ಕಾರದ ಯೋಜನೆ. ಅದರಲ್ಲಿ ಉದ್ಯೋಗ ಮೇಳ ಮಾಡಿದ್ದಾರೆ. ಒಂದು 300-400 ಜನ ಭಾಗವಹಿಸಿದ್ದಾರೆ. ಒಂದಷ್ಟು ಕಂಪ್ನಿಗಳು, 30ಕ್ಕೂ ಹೆಚ್ಚು ಕಂಪ್ನಿಗಳು ಬಂದಿದ್ದಾರೆ, ಮಾಡ್ತಾರೆ.
ಮುಂದಿನ ದಿನ ಮಾಡೋದು
ಮುಂದೆ ನಾನು ಡಿಸೆಂಬರ್ ಒಳಗಡೆ ಒಂದು ದೊಡ್ಡ ಪ್ರಮಾಣದ, ಈಗ ಬಜೆಟ್ ಸೆಷನ್ ಇದೆ, ಅದೆಲ್ಲ ಮುಗಿದ ಮೇಲೆ ನಾನು ಎಲ್ಲ ಶಾಸಕರ ಜೊತೆ, ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗ ಮೇಳ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ಮಾಡ್ತೀವಿ.
ಸರ್, ಈಗ ಮೂಡಾ ಕೇಸ್ನಲ್ಲಿ ಸಿಎಂ ಮೇಲೆ ಸಿಬಿಐ ತನಿಖೆ ಕೋರಿ ಅರ್ಜಿ ಆಗಿತ್ತು ಸರ್. ಹೈಕೋರ್ಟ್ ಅನ್ನು ತಿರಸ್ಕಾರ ಮಾಡಿತ್ತು.
ಅದು ಗೊತ್ತಿರೋ ವಿಚಾರ ಅಲ್ವಾ? ಅದು ರಾಜಕೀಯ ಪ್ರೇರಿತ ಅಂತೇಳಿ ಎಲ್ರಿಗೂ, ನಿಮಗೂ ಗೊತ್ತು, ನಮಗೂ ಗೊತ್ತು. ಪಾಪ ನೀವು ಹಂಗಂತ ಹೇಳೋಕ್ಕಾಗಲ್ಲ, ಹೇಳ್ತಿದೆ. ಸೊ ಇದರಲ್ಲಿ ಆಲ್ರೆಡಿ ಒಂದು ಏಜೆನ್ಸಿ ತನಿಖೆ ಮಾಡ್ತಾಯಿದ್ದು, ತನಿಖೆ ರಿಪೋರ್ಟ್ ಕೊಟ್ಟು ಇನ್ನೊಂದು ತನಿಖೆ ಮಾಡಿ ಅಂತ ಅರ್ಜಿ ಕೊಟ್ಟರೆ ಅದು ಸಸ್ಟೈನ್ ಆಗಲ್ಲ ಅಂತ ಎಲ್ರಿಗೂ ಗೊತ್ತು. ಆಮೇಲೆ ಅದರಲ್ಲಿ ಅಂಥ ಸತ್ವನೂ ಇಲ್ಲ ಕೇಸಲ್ಲೂ. ಹಾಗಾಗಿ ಅದು ನಮಗೆ ಎಕ್ಸ್ಪೆಕ್ಟೆಡು. ಸೊ ಜುಡಿಷಿಯಲಿ ಒಂದು ಇವತ್ತು ಏನಾದ್ರು ಒಂದು ವಿಶ್ವಾಸ ನಂಬಿಕೆ ಉಳಿದಿದ್ರೆ ನ್ಯಾಯಾಲಯದ ಮೂಲಕನೇ ಇವತ್ತು ಈ ಎಲ್ಲ ಪರಿಸ್ಥಿತಿ ಒಳಗಡೆ. ಹಾಗಾಗಿ ನ್ಯಾಯಾಲಯಗಳು ನ್ಯಾಯ ಕೊಟ್ಟಿದೆ, ಅದರಿಂದ ಧನ್ಯವಾದಗಳು.
ಸರ್, ಮೈಕ್ರೋ
ಸರ್, ಮೈಕ್ರೋ ಫೈನಾನ್ಸ್ ವಿಚಾರವಾಗಿ ಸರ್ಕಾರ ಸುಗ್ರೀವಾಜ್ಞೆಗೆ ಅಂಕಿತಕ್ಕೆ ನಿರಾಕರಣೆ ಮಾಡಿದ್ದಾರೆ ರಾಜ್ಯಪಾಲರು, ಏನ್ ಹೇಳ್ತೀರಾ
ರಾಜ್ಯಪಾಲರು ಎಲ್ಲಕ್ಕೂ ನಿರಾಕರಣೆ, ನಮ್ಮ ಸರ್ಕಾರ ಕೊಡೋದಕ್ಕೆಲ್ಲ ನಿರಾಕರಣೆ. ಅದಕ್ಕೆ
ಸರ್, ಅಲ್ಲಿ ಒಂದಷ್ಟು
ರಾಜಭವನ ಮುಂದೆ ಪ್ರತಿಭಟನೆ
ನೋಡಿ
ಸ್ಪಷ್ಟನೆಗಳು ಕೇಳಿದ್ದಾರೆ ಸರ್.
ಮಾಡ್ಬೇಕಷ್ಟೇ ಎಲ್ಲ.
ಇಂಥ ಕಠಿಣವಾದಂಥ ಪರಿಸ್ಥಿತಿನಲ್ಲೂ ಸಹ ನಮ್ಮ ದಿನನಿತ್ಯ ಆಡಳಿತದಲ್ಲಿ ಅನೇಕ ವಿಚಾರಕ್ಕೆ ಅವರು ಅಂಕಿತ ಹಾಕದಲ್ಲೇ ವರ್ಷಗಟ್ಟಲೆ ಬಾಕಿ ಉಳಿದಿದೆ, ಗೊತ್ತಾಯ್ತಾ? ಸಿದ್ದರಾಮಯ್ಯನವ್ರಿಗೆ ಮೊದಲೇ ಕೊಟ್ಬಿಟ್ರು. ಆ 3-4 ಜನ BJPಯವ್ರಿಗೆ, JDSನವ್ರಿಗೆ ಅದು ಹಂಗೆ ಇಟ್ಕೊಂಡವ್ರೆ, ಕ್ಲಾರಿಫಿಕೇಷನ್ ಕೇಳ್ಕೊಂಡು. ಅದು ಒಂದು ಕಡೆ ಪೊಲಿಟಿಕಲ್ ಇಶ್ಯೂ ಪ್ರೆಷರ್ ಇದೆ ಮಾಡಿದ್ದಾರೆ ಅಂತ. ಸೊ ಇಲ್ಲಿ ಮೈಕ್ರೋ ಫೈನಾನ್ಸಿಂದ ಎಷ್ಟು ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ, ಎಷ್ಟು ಜನ ಆತ್ಮಹತ್ಯೆ ಆಗ್ತಾ ಇದೆ, ಇದ್ರ ಬಗ್ಗೆ ಸರ್ಕಾರ ಒಂದು ನಿಲುವು ತಗೊಂಡ್ರೆ ಆ ನಿಲುವಿಗೂ ಸಹ ಇವರು ವಾಪಸ್ ಆಗ್ತಾರೆ ಅಂದರೆ, ಸೊ ಇದು BJPಯ ವಕ್ತಾರರಾಗಿ ಕೆಲಸ ಮಾಡ್ತಾರೆ ಸಾಹೇಬರು, ಅದು ಕಾನ್ಸ್ಟಿಟ್ಯೂಷನ್ ಹುದ್ದೆ. ಸೊ ನಾವು ಗೌರವ ಇದೆ ಅವ್ರ ಬಗ್ಗೆ, ನಮಗೆ ಭಾಳ ಒಂದು ಇಂಥ ಹುದ್ದೆಗಳಲ್ಲಿ ಇತ್ಕೊಂಡು ನ್ಯಾಯ ಕೊಡಬೇಕು ನಮ್ಮ ರಾಜ್ಯಕ್ಕೆ ಅನ್ನೋದು ನಮ್ಮ ಅನಿಸಿಕೆ. ಅದ್ರ ಮೇಲೆ ಅವ್ರು ಮಾಡ್ತೀವಿ ಅಂದರೆ ಅದು ಬೇರೆ ಥರ ಹೋರಾಟಕ್ಕೆ.
ಸರ್?
ಸರ್, ಇದು
ಎರಡನೇ ಬಾರಿ ತಿರಸ್ಕಾರ ಮಾಡ್ತಿರ್ತಕ್ಕಂಥ
ಹೌದು, ಇದನ್ನು ಮುಂದಿನ ಈ ಥರ ಎಲ್ಲ ಯಾರು ಸಂತ್ರಸ್ತರಿದ್ದಾರೆ, ಯಾರು ತೊಂದರೆಲಿದ್ದಾರೆ, ಯಾರು ಮೈಕ್ರೋ ಫೈನಾನ್ಸ್ನಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ, ಅವರೆಲ್ಲರೂ ಹೋಗಿ ಪ್ರತಿಭಟನೆ ಮಾಡುವಂಥ ಕಾಲ ಬರುತ್ತಷ್ಟೇ ರಾಜ್ಯಪಾಲರು ಮುಂದೆ.
ಸರ್, ಅವರು ಕ್ಲಾರಿಫಿಕೇಶನ್ ಕೇಳಿದ್ದಾರೆ ಸರ್, ಸಾಲ ತಗೊಂಡವ್ರು ಕೊಟ್ಟವ್ರ ಕತೆ ಏನು ಅಂತ. ಅಂದ್ರೆ ಬರೀ ಒನ್ ಸೈಡೆಡ್ ಆಗ್ತಾ ಇದೆ, ಶಿಕ್ಷೆ ಪ್ರಮಾಣ ಲಾಜಿಕ್ ಇಲ್ಲ.
ಸೊ ನೋಡಿ, ರಾಜ ಸಾಲ ಕೊಟ್ಟೋರ್ದು ಒಂದು ಹಂಗಂತೇಳಿ ಒಬ್ಬರು ಮನುಷ್ಯನ ಸುಸೈಡ್ ಮಾಡೋ ಮಟ್ಟಕ್ಕೆ ಹೋಗೋಕ್ಕಾಗತ್ತಾ?
ಸೂಸೈಡ್ ಮಾಡಬಾರದು.
ಈಗ ಬ್ಯಾಂಕ್ಗಳಲ್ಲಿ ನ್ಯಾಷನಲೈಸ್ ಬ್ಯಾಂಕು, ಕೋಆಪ್ರೇಟಿವ್ ಬ್ಯಾಂಕು ಎಲ್ಲವೂ ಸಾಲ ಕೊಟ್ಟಿದ್ದಾರೆ. ನಾವು ಬಡ್ಡಿ ಸಾಲ ಮನ್ನಾ ಮಾಡ್ತಿದ್ದೀವಿ. ಸೊ ಅಥವಾ ಬಡ್ಡಿ ಇಲ್ಲದೇ ಇರೋ ಸಾಲ ಕೊಡ್ತಿರ್ತೀವಿ. ಸರ್ಕಾರಕ್ಕೆ ಪೊಲೀಸ್ ಇಲಾಖೆ ಇದೆ, ಅವ್ರು ಬರೀಬೇಕು ಲೆಟ್ರನ್ನ, ಈ ಥರ ಇದೆ ಅಂತ ಅವ್ರನ್ನ ವಸೂಲಿ ಮಾಡಿಬಿಡಿ ಅಂತೇಳಿ. ಅದಕ್ಕೊಂದು ಪ್ರೊಸೀಜರ್ ಇದೆ, ತಾಳ್ಮೆ ಇದೆ. ಒಬ್ಬ ಮನುಷ್ಯನ ಅವನ ಬ್ಯಾಕ್ಗ್ರೌಂಡು ನೋಡಬೇಕಲ್ಲ, ಇದ್ದು ಕೊಡ್ತಾವನ, ಇಲ್ಲದಲೇ ಪ್ರಾಬ್ಲಮ್ ಇದೆಯಾ, ಅವೆಲ್ಲ ನೋಡಬೇಕಲ್ಲ. ಆದರೆ ಅದೆಲ್ಲ ಒಂದು ಕಡೆ ಸರ್ಕಾರದ ಆದೇಶಕ್ಕೆ ಇವರು ಈ ಥರದ ಗವರ್ನರ್ ಸಾಹೇಬರು ಹಿಂಗೆ ಕೊಡ್ತಾ ಇದ್ದರೆ ಇದು ಸೂಕ್ತ ಅಲ್ಲ ಅಂತ ಅನ್ಸುತ್ತೆ.
ಸರ್, ಮತ್ತೊಂದು ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಏನು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾರೆ ಸರ್.
ನೋಡ್ರಿ, ಅಶೋಕಿಗೆ ನಾನು ಹೇಳಿಕೆಗೆ ಕ್ಲಾರಿಫಿಕೇಷನ್ ಕೊಡೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ಅವರು ನಿಜವಾಗಿ ಅಪೋಸಿಷನ್ ಲೀಡ್ರಾಗಿ ಕೆಲಸ ಮಾಡ್ತಾಯಿಲ್ಲ. ನಾನು ಹೇಳಿದೆ, ನನಗೆ ತುಂಬ ಆತ್ಮೀಯ ಫ್ರೆಂಡು, ನಮ್ಮ ರವಿಗಂತೂ ತುಂಬ ಕ್ಲೋಸು. ಬಟ್ ಅವ್ರ ಪಾಪದ ಮನುಷ್ಯ ಬಿಡ್ರಿ ಪಾಪ. ಅವ್ರು ಏನೋ ಅವ್ರ ಪಕ್ಷದಲ್ಲಿ ಒಂದು ಸ್ಥಾನ ಕೊಟ್ಟವ್ರೆ, ಅವ್ರು ಒಂದಷ್ಟು ಆ ಸ್ಥಾನಕ್ಕೆ ಏನೋ ಒಂದು ಮಾತಾಡ್ಕೊಂಡು ಹೋಯ್ತಾ ಇರಬೇಕು. ಇಲ್ಲದೆ TV ಮುಂದೆ ಹೇಳದೇ ಇದ್ದರೆ ನಾಳೆ ಬೆಳಗ್ಗೆ ಅಪೋಸಿಷನ್ ಲೀಡ್ರನ್ನೇ ಚೇಂಜ್ ಮಾಡ್ಬಿಡ್ತಾರೆ ಅವರು. ಇವರಿಗೆಲ್ಲ ಈ ಸರ್ಕಾರದ ಮೇಲೆ ವಾಗ್ದಾಳಿ ಅಥವಾ ಅಟ್ಯಾಕು ಅಥವಾ ಇದು ಅದು ಅಂತ ಹೇಳದೇ ಇದ್ರೆ ಅಶೋಕನ್ನೇ ಚೇಂಜ್ ಮಾಡ್ಬಿಡ್ತಾರೆ. ಹಂಗಾಗಿ ಹೇಳ್ತಾರೆ ಅಷ್ಟೇ ಬಿಡ್ರಿ ಅವರು.
ಅಶೋಕ್ ಒಂದ್ ಕಡೆ ಆದ್ರೆ ಮಾಜಿ ಪ್ರಧಾನಿ ದೇವೇಗೌಡರು ರಾಜ್ಯಸಭೆಯಲ್ಲಿ ಕಡು ಭ್ರಷ್ಟ ಸರ್ಕಾರ ಅಂತಾರೆ ಸರ್ ಸರ್ಕಾರನ.
ಹೌದು ಹೌದು ಪಾಪ. ನಾನು ಹೇಳ್ದಲ್ಲ, ಇಲ್ಲಿ ಏನಾದ್ರೂ ಆ ಕುಟುಂಬ ಬಿಟ್ಟರೆ ಇನ್ಯಾರು ಪ್ರಾಮಾಣಿಕರು ಇಲ್ಲ ಅಂತ ನಾನು ಅವತ್ತೇ ಹೇಳ್ಬಿಟ್ಟಿದ್ದೀನಿ. ಕುಮಾರಸ್ವಾಮಿ ಅವ್ರು ಹೇಳ್ದಾಗಲೇ ಹೇಳ್ಬಿಟ್ಟಿದ್ದೀನಿ. ಸೊ ದೇವೇಗೌಡರ ಕುಟುಂಬ ಇದೆಯಲ್ಲ, ಆ ಕುಟುಂಬ ಬಿಟ್ಟರೆ ಬಹುಶಃ ಯಾರು ಇಲ್ಲಿ ಪ್ರಾಮಾಣಿಕರಿಲ್ಲ, ಎಲ್ಲ ಭ್ರಷ್ಟರು ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. BJPಯವ್ರನ್ನ ಒಪ್ತಾರೇನೋ ಅಂತ ಕಾಣುತ್ತೆ ಈಗ, ಕಾಂಗ್ರೆಸ್ನವ್ರು ಮಾತ್ರ ಅಂತ ಹೇಳಿದ್ದಾರೆ. ಸೊ ದೇವೇಗೌಡರಿಗೆ ಒಳ್ಳೇದಾಗಲಿ, ಇನ್ನೂ ಒಂದು ಹತ್ತಾರು ವರ್ಷ ಅವರು ಆಯಸ್ಸು ದೇವರು ಕೊಡಲಿ, ಅವ್ರು ಹಿಂಗೆ ನಮ್ಮನ್ನೆಲ್ಲ ಟೀಕೆ ಮಾಡಲಿ. ಸೊ ಜನರ ಆಶೀರ್ವಾದ ನಮಗೆ ಇರಲಿ. ಯಾಕೆ ಅಂದರೆ ಸೊ ನಾವು ಬಿಚ್ಚುತ್ತಾ ಹೋದರೆ, ಮಾತಾಡ್ತಾ ಹೋದರೆ ಭಾಳಷ್ಟಿದೆ ಮಾತನಾಡೋದಕ್ಕೆ. ಈ ಇಳಿ ವಯಸ್ಸಿನಲ್ಲಿ ದೇವೇಗೌಡರ ಬಗ್ಗೆ ಮಾತನಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ಮಾತನಾಡಬಾರ್ದು. ಅದಕ್ಕೋಸ್ಕರ ನಾನು ಮಾತಾಡಲ್ಲ. ಮಾತಾಡಬೇಕು ಅಂದರೆ ನಾನು ಅವ್ರ ಜೊತೆಯಲ್ಲೇ ಇದ್ದು ರಾಜಕಾರಣ ಮಾಡ್ಕೊಂಬಂದಿರೋನು, ಮಾತನಾಡೋಕ್ಕೆ ಬೇಕಾದಷ್ಟು ವಿಚಾರ. ನಾನು ದೇವೇಗೌಡರು ವೈಯಕ್ತಿಕವಾಗಿ ದೇವೇಗೌಡರ ಬಗ್ಗೆ ಮಾತಾಡಲ್ಲ, ಅವ್ರ ಕುಟುಂಬದ ವಿಚಾರ ಇದೆಯಲ್ಲ, ಇದನ್ನು ಅವ್ರು ಯಾವಾಗ ನನ್ನ ಜೊತೆಲಿದ್ದಾಗ ಏನು ಹೇಳಿದ್ರು ಅವ್ರ ಮಕ್ಕಳಿಗೆ ಬುದ್ಧಿನ, ಅದೆಲ್ಲ ಇದೆ ನಮ್ಮ ಹತ್ರ. ನಾನು ಚಪ್ಪಲಿ ಹಾಕೊಂಡು ಓಡಾಡ್ತಿದ್ದೆ, ಒಂದು ಹವಾಯಿ ಚಪ್ಪಲಿ ಪಂಚೆ ಇದೆ, ನೀವು ಹಂಗೆ ಇದ್ದೀರಪ್ಪ ಅಂತ ಅವ್ರ ಮಕ್ಕಳನ್ನ ಕೇಳ್ತಿದ್ರು ಆ ಥರ. ಬಟ್ ನಾನು ಇಲ್ಲಿ ದೇವೇಗೌಡರನ್ನ ಬೇರೆ ಬೇರೆ ವಿಚಾರದಲ್ಲಿ ಮಾತಾಡೋಕ್ಕೆ ರೆಡಿಲ್ಲ. ದೇವೇಗೌಡರು ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವ್ರ ಕುಟುಂಬದ ವ್ಯವಸ್ಥೆಯಲ್ಲಿ ಇವತ್ತು ಕಾಂಗ್ರೆಸ್ಸನ್ನ ಟೀಕೆ ಮಾಡೋನಾಗ ಅಥವಾ ಹಿಂದೆ BJPನ ಟೀಕೆ ಮಾಡ್ತಿದ್ರು, ಇವತ್ತು ಅವರ ಕುಟುಂಬದಲ್ಲೂ ಸಹ ಏನು ಎಲ್ಲ ಇರೋರೆಲ್ಲ ಮಕ್ಕಳೆಲ್ಲ MLA, MLC, MP, Rajya Sabha, ಈಗ ಕೇಂದ್ರ ಮಂತ್ರಿ ಎಲ್ಲ ಇದ್ದಾರಲ್ಲ, ಹೇಗಿದೆ ಅಂತ ತಿಳ್ಕೊಬೇಕಲ್ಲ ದೇವೇಗೌಡರು ಸಾಹೇಬರು.
ಸರ್, ಕುಮಾರಸ್ವಾಮಿ ಬೇರೆ ರಾಜ್ಯದವರು ಸಮರ್ಪಕವಾಗಿ ಬಳಸ್ಕೊಂತ ಇದ್ದಾರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದವರು ಅಸಹಕಾರ ತೋರ್ತಿದ್ದಾರೆ ಅಂತ.
ನಮಸ್ಕಾರ. ಇದು ಭಾಳ ಮಾಡೋಕ್ಕೆ ಹೇಳಿ ಸರ್.
ಆಂಧ್ರಕ್ಕೆ ಸ್ಪೆಷಲ್ 2 ಲಕ್ಷ ಕೋಟಿ ಕೊಟ್ಟಿದ್ದಾರೆ.
ಅಲ್ಲಿ ಆಂಧ್ರದಲ್ಲಿ ಬಿಹಾರಲ್ಲಿ ಮೋದಿ ಕೊಡ್ತಾ ಇರೋದು ಕುಮಾರಸ್ವಾಮಿ ಅಲ್ಲ, ನಡ್ರಿ ಇಲ್ಲಿ ಕೊಡೋಕೆ ಹೇಳಿ, ಯಾವ್ದಾರು ಒಂದು ಮಾಡೋಕೆ ಹೇಳ್ರಿ. ಬಳಸ್ಕೊಳ್ಳೋದು ಒಂದು ಅವ್ರ ಮನೆ ತಕ ಹೋಗಿ ಅರ್ಜಿ ಇಟ್ಕೊಂಡು ನಿಂತ್ಕೋಬೇಕಾ ನಾನು? ಈ ರಾಜ್ಯದ ಜನ MP ಮಾಡಿದ್ದಾರೆ, ಈ ಜಿಲ್ಲೆ ಜನ MP ಮಾಡಿದ್ದಾರೆ. ಈ ನಾನು ಹೇಳಿದೆ ಒಂದು 4-5 ರಸ್ತೆ ಮಾಡಿಸ್ರಿ NH ಅಲ್ಲಿ ಅಂತ, ಒಂದು 2-3 ಫ್ಯಾಕ್ಟ್ರಿ ತಂದ್ರಿ ಅಂತಂದೆ. ನಾನು ಅರ್ಜಿ ಇಟ್ಕೊಂಡು ನಿಂತ್ಕೋಬೇಕಾ? ಈ ನಿಮ್ಮ ಮೂಲಕನೇ ರಿಕ್ವೆಸ್ಟ್ ಮಾಡಿಲ್ಲ, ರವಿ ರಿಕ್ವೆಸ್ಟ್ ಮಾಡಿಲ್ಲ. ಸೊ ನಾವು ಹೇಳಿದ್ದೀವಲ್ಲ ನಮ್ಮ ಜಿಲ್ಲೆಗೆ ಏನಾರು ಒಂದು ಮಾಡ್ರಪ್ಪ ಅಂತ, ಇನ್ಯಾವ ಥರ ರಿಕ್ವೆಸ್ಟ್ ಮಾಡ್ಬೇಕು ನಾನು? ಸೊ ಬಳಸ್ಕೊತಾರೆ ಅವ್ರು ಕೊಟ್ಟಿರೋದು ತೆಲಂಗಾಣಕ್ಕೆ ಒಂದು ಕೊಡೋಕೆ ಹೇಳಿ, ತಮಿಳ್ನಾಡಿಗೆ ಒಂದು ಕೊಡೋಕೆ ಹೇಳಿ, ಕರ್ನಾಟಕಕ್ಕೆ ಒಂದು ಕೊಡೋಕೆ ಹೇಳಿ, ಒಪ್ಕೋತೀವಿ ರೀ. ಪ್ರಧಾನಮಂತ್ರಿ ಇರೋದೇ ಆಂಧ್ರ ಚಂದ್ರಬಾಬು ನಾಯ್ಡು, ಬಿಹಾರ್ ನಿತೀಶ್ ಕುಮಾರಿಂದ. ಅವರಿಬ್ಬರಿಲ್ಲ ಅಂದರೆ ನಾಳೆ ಬೆಳಗ್ಗೆ ಪ್ರಧಾನಮಂತ್ರಿಯವರು ಅಲ್ಲಿರಲ್ಲ ಚೇರಲ್ಲಿ, ಅದಕ್ಕೋಸ್ಕರ ಅವರು ಕೊಡ್ತಾರೆ. ಇವ್ರಿಗೆಲ್ಲ ನಡೀರಿ, ಅದೆಲ್ಲ ಗೊತ್ತಿರೋ ವಿಚಾರ, ನಿಮಗೂ ಗೊತ್ತು.
ಯಾರು ಹೇಳಿದರು? ಆರ್ ಅಶೋಕ್. ಓ, ಈ ಕುಮಾರಸ್ವಾಮಿದಾಯ್ತು, ಈಗ ಆರ್ ಅಶೋಕ್ ಹೇಳ್ತಾವ್ರ. ಅವರಿಬ್ಬರು ಜ್ಯೋತಿಷಿ ಟ್ರೈನಿಂಗ್ ತಗೊಂಡವ್ರ, ಕೇಳ್ಕೊಬನ್ನಿ. ನೋಡ್ರಿ, ನಮ್ಮ ಪಾರ್ಟಿ CM ಅವರೇ ಯಾರು ಚೇಂಜ್ ಮಾಡೋಕ್ಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.